ಸಿಟಿ ರವಿ ಚಾಲೆಂಜ್ ಮಾಡೋದಾದ್ರೆ ಧರ್ಮಸ್ಥಳದಲ್ಲಿ ಬಂದು ಪ್ರಮಾಣ ಮಾಡಲಿ ಎಂದು ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಸವಾಲು ಹಾಕಿದರು. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಯಶಸ್ಸಿಗೆ ಕಾರಣಕರ್ತರಾದ ಪ್ರತಿಯೊಬ್ಬರಿಗೂ ಧನ್ಯವಾದ ಸಮರ್ಪಿಸಿ ಬಳಿಕ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಅವರು, ಧರ್ಮಸ್ಥಳದಲ್ಲಿ ಆಣೆ ಪ್ರಮಾಣ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿಕೆ ವಿಚಾರವಾಗಿ ಮಾತನಾಡಿದರು. ಮಾತನಾಡಿರೋದನ್ನ ಮಾತನಾಡಿಲ್ಲ ಅಂತ ತಗೊಳ್ಳೋಕೆ ಸಾಧ್ಯವಿಲ್ಲ, ಎಲ್ಲ ಸದಸ್ಯರಿಗೂ ಗೊತ್ತಿದೆ. ಅವರ ಪಾರ್ಟಿಯವರು ಸಹ ಹಾಗೆ ಮಾತನಾಡಬಾರದಿತ್ತು ಅಂತ ನನ್ನ ಜೊತೆ ಹೇಳಿದ್ದಾರೆ. ಒಬ್ಬ ಸೀನಿಯರ್ ಲೀಡರ್ ಆಗಿ ಅವರು ಮಾತನಾಡಿರೋದೇ ಮಹಾ ಅಪರಾಧ. ಅಲ್ಲೇ ಕ್ಷಮೆ ಕೇಳಿದ್ರೆ ಅವರ ಗೌರವ ಉಳಿದುಕೊಳ್ಳೋದು. ವಾದ ಮಾಡೋಕೆ ನಿಂತಿದ್ದಾರೆ. ಇಂತಹ ಪದ ಬಳಕೆ ಮಾಡೋದು ಗೌರವ ಅಲ್ಲ. ಅವರು ಚಾಲೆಂಜ್ ಮಾಡೋದಾದ್ರೆ ಲಕ್ಷ್ಮಿ ಹೇಳಿದ ಹಾಗೆ ಧರ್ಮಸ್ಥಳದಲ್ಲಿ ಬಂದು ಪ್ರಮಾಣ ಮಾಡಲಿ. ಸಿಐಡಿ ತನಿಖೆಗೆ ಆದೇಶ ವಿಚಾರವಾಗಿ ಸರ್ಕಾರ ತೀರ್ಮಾನ ತೆಗೆದುಕೊಳ್ಳುತ್ತದೆ ಎಂದರು. ನಟ ಶಿವರಾಜ್ ಕುಮಾರ್ಗೆ ಇಂದು ಶಸ್ತ್ರಚಿಕಿತ್ಸೆ ವಿಚಾರವಾಗಿ ಮಾತನಾಡಿ, ಎಲ್ಲ ಕನ್ನಡಿಗರ ಪರವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ, ಅವರಿಗೆ ಒಳ್ಳೆಯದಾಗಲಿ, ಚಿಕಿತ್ಸೆ ಸಕ್ಸಸ್ ಆಗಿ ನಮ್ಮ ಮುಂದೆ ಬಂದು ಮತ್ತೆ ಚಿತ್ರಗಳಲ್ಲಿ ನಟನೆ ಮಾಡಲಿ ಎಂದು ಸಮಸ್ತ ನಾಡಿನ ಕನ್ನಡಿಗರ ಪರವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿದರು.
ಅಜ್ಜನ್ ಆಗಿರೋದ್ರಿಂದ ಅದು ರೆಕಾರ್ಡ್ ಆಗಿರಲ್ಲ. ಅದನ್ನು ಒಂದು ಅವರು ಬಳಕೆ ಮಾಡ್ಕೊಂಡು ನಾನು ಮಾತನಾಡಿಲ್ಲ, ನಾನು ಹೇಳಿಲ್ಲ ಅಂತ. ಯಾರು ಇಂಥ ವಿಚಾರನ ಮಾತನಾಡದೇ ಇರೋದನ್ನು ಮಾತನಾಡಿದ್ದಾರೆ ಅಂತೇಳಿ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿದ್ದಂಥ ಎಲ್ಲ ಸದಸ್ಯರಿಗೂ ಗೊತ್ತು, ಅವರ ಪಾರ್ಟಿಯವ್ರಿಗೂ ಗೊತ್ತು ಇದು ಮಾತನಾಡಬಾರ್ದು ಅಂತ ಅನೇಕರು ನನ್ನ ಜೊತೆಲೂ ಮಾತನಾಡಿದ್ದಾರೆ. ಬಹುಶಃ ಅವರು ಮಾತಾಡೋದೇ ಮಹಾ ಅಪರಾಧ ಒಬ್ಬ ಸೀನಿಯರ್ ಲೀಡ್ರಾಗಿ. ಇದು ಆಕಸ್ಮಿಕ ಯಾಕೆ ಬತ್ತೋ ಏನಾಯಿತೋ ಮಾತಾಡಿದ್ದೀನಿ, ಇದು ಕ್ಷಮೆ ಕೇಳಿಬಿಟ್ಟಿದ್ರೆ ಇನ್ನೊಂದಷ್ಟು ಅಟ್ಲೀಸ್ಟ್ ಒಂದಷ್ಟನಾರು ಕಡಿಮೆ ಆಗೋದೇನೋ, ಅವ್ರ ಗೌರವ ಕಡಿಮೆ ಉಳ್ಕೊಳ್ಳೋದೇನೋ. ಅವ್ರು ಇನ್ನೂ ವಾದ ಮಾಡೋಕ್ಕೆ ನಿಂತಿರೋದ್ರಿಂದ ಯಾರೇ ಆಗಲಿ ಈ ಮಟ್ಟದ ರಾಜಕಾರಣಿ ಆಗಲಿ ಅಥವಾ ರಾಜಕೀಯ ಹೊರತುಪಡಿಸಿ ಆಗಲಿ ಇಂಥ ಪದಗಳನ್ನ ಉಪಯೋಗಿಸೋದು ಗೌರವ ಅಲ್ಲ. ಅವರು ಆ ಥರ ಚಾಲೆಂಜ್ ಮಾಡೋಂಗಿದ್ರೆ ನಮ್ಮ ಲಕ್ಷ್ಮಿಯವ್ರು ಹೇಳ್ದಾಗೆ ಬಂದು ಧರ್ಮಸ್ಥಳದಲ್ಲಿ ಮಾಡಬೇಕಲ್ವ, ಅಲ್ಲಿ ಮೀಟಿಂಗ್ ಮಾತಾಡ್ತಾರೆ.
ಜೋಶಿ ಜೋ
ಸರ್, ಈಗ ಸಿ I D ತನಿಖೆ ಕೊಡಬೇಕು ಅನ್ನೋದು ತೀರ್ಮಾನ ಆಗ್ತಿದೆ ಅಂತ ಸರ್, ಸಿ I D ತನಿಖೆಗೆ ಆ ಪ್ರಕರಣ.
ಆಯಿತು, ಅವ್ರು ಕೇಳಿ ಸರ್ಕಾರ ತೀರ್ಮಾನ ತಗೊಳುತ್ತೆ.
ಬಟ್ ಜೋಶಿ ಅವರು ಸರ್ ಒಂದು ಗಂಭೀರ ಆರೋಪ ಮಾಡಿದ್ದಾರೆ ಸರ್ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ. ಆ ನಂತರ ಅವ್ರನ್ನ ಎತ್ತಾಕೊಂಡು ಹೋದ ನಂತರದಲ್ಲಿ ಎನ್ಕೌಂಟರ್ ಮಾಡುವಂತ ಇತ್ತು ಸರ್ಕಾರದ ಅನ್ನೋಂಥದ್ದು ಕೂಡ ಹೇಳಿದ್ದಾರೆ ಸರ್.
ಯಾರಾದ್ರೂ ರೀ ಒಬ್ಬರು ಕೇಂದ್ರ ಸಚಿವ ಆಗಿರೋರು ಆ ಥರ ಮಾತಾಡ್ತಾರೆ ಅಂದರೆ ಅವ್ರನ್ನ ಏನು ಹೇಳೋದು ನಾನು? ತೀರಾ ಹಣ ಇದು ಅಲ್ಲಲ್ಲ, ಯಾರಾದ್ರೂ ಎನ್ಕೌಂಟ್ರ್ ಮಾಡೋ ಅಂಥಕ್ಕೂ ಇದಕ್ಕೂ ಸಂದರ್ಭ ಏನಿದೆ? ಅವರು ಆಯಿತು, ಅವ್ರ ಹತ್ರ ಅನೇಕ ಏಜೆನ್ಸಿಗಳಿದಾವಲ್ಲ, ತನಿಖೆ ಮಾಡಿಸ್ಲಿ.
ಸರ್, ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್, ಹೋಮ್ ಡಿಪಾರ್ಟ್ಮೆಂಟ್ ಅನ್ನ ಓವರ್ಟೇಕ್ ಮಾಡಿದ್ದಾರೆ ಒಬ್ಬರು ಪ್ರಭಾವಿ ಸಚಿವರು, ಗೃಹ ಸಚಿವರನ್ನು ಕೂಡ ಮೀರಿ ಓವರ್ಟೇಕ್ ಮಾಡಿದ್ದಾರೆ ಅಂತ ಜೆ ಡಿ ಎಸ್ ಮತ್ತೆ ಬಿಜೆಪಿ ಆರೋಪವನ್ನು ಮಾಡ್ತಾ ಇದ್ದಾರೆ ಸರ್.
ಸೊ ಅವ್ರನ್ನ ಬಿ ಆ ಆರೋಪ ಮಾಡಲಿಕ್ಕೆ ಇರೋದು ಬಿ ಜೆ ಪಿಯವರು, ಜೆ ಡಿ ಎಸ್ ಅವರು. ಮಾಡಬಾರ್ದು ತಪ್ಪು ಮಾಡ್ಕೊಂಡಿದ್ದಾರೆ. ಆ ತಪ್ಪನ್ನು ಮುಚ್ಚಾಕ್ಲಿಕ್ಕೆ ನಿರಂತರವಾಗಿ ಏನಾದ್ರು ಒಂದು ಈ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಅದೆಲ್ಲ ಒಂದು ಸ್ವಲ್ಪ ಡೈವರ್ಟ್ ಆಗುತ್ತೆ ಅಂತ ಪ್ರಯತ್ನ ಮಾಡ್ತಾಯಿದ್ದಾರೆ. ಮಾಡಲಿ ಬನ್ನಿ,
ಬಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಕೂಡ ಹೋಮ್ ಮಿನಿಸ್ಟರ್ ಸ್ವಲ್ಪ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಸರ್.
ಆ ಥರದ್ದೇನು ನಮ್ಮಲ್ಲಿ ನಾವು ನೋಡಿಲ್ಲಪ್ಪ.
ಕಾನೂನು ದುರುಪಯೋಗ ಪಡಿಸ್ಕೊಳ್ತಿದೆ ಸರ್ಕಾರ ಅಂತ ಕುಮಾರಸ್ವಾಮಿ ಅವರು ಆರೋಪ.
ಈ ಸಾರ್ವಜನಿಕ ಹಿತವನ್ನು ಕಾಪಾಡ್ತಕ್ಕಂಥದ್ದು ಸರ್ಕಾರದ್ದು ಇಲಾಖೆಯ ಜವಾಬ್ದಾರಿ. ಸೊ ಇವರು ಇವರೇ ಡಿಕ್ಲೇರ್ ಮಾಡಿಬಿಟ್ರೆ ಕಾನೂನು ದುರುಪಯೋಗಗೊಳಿಸ್ಕೊತಾ ಇದೆ ಅಂತ ನಾವು ಯಾಕೆ ದುರುಪಯೋಗಗೊಳಿಸ್ಕೊಳ್ಳೋ ಅಂತ ಯಾವತ್ತೂ ಆ ಥರ ಆ ಉದ್ದಟತನ ಮಾಡೋಕ್ಕೋಗಿಲ್ಲ. ಎಲ್ಲಿ ಸರ್ಕಾರ ಎಚ್ಚರಿಕೆ ವಹಿಸ್ಬೇಕೋ ಅಲ್ಲಿ ವಹಿಸಿ.
ಸರ್, ನಿಮ್ಮದೇ ಸಚಿವ ಸಚಿವ ಸಂಪುಟದ ಕೆಲವರು ಹೇಳ್ತಾರೆ, ಇದನ್ನ ಎಲ್ಲಿ ಗಂಟ ಬೆಳೆಸೋದು ಅವಶ್ಯ ಅನಾವಶ್ಯಕ ಅಂತ ಹೇಳ್ತಾರೆ.
ಯಾರು ಬೆಳೆಸ್ತಾ ಇರೋದು? ಅವರು ಬೆಳಗ್ಗೆ ಎದ್ದರೆ ದೇವಸ್ಥಾನಕ್ಕೆ ಬನ್ನಿ ಅಥವಾ ಇಲ್ಲಿ ಬನ್ನಿ ಪ್ರತಿಭಟನೆ ಮಾಡಿ ಪತ್ರಿಕಾ ಸ್ಟೇಟ್ಮೆಂಟ್ ಮಾಡ್ತಾ ಇರೋರು ಯಾರು? ಅವರೇ ತಾನೇ. ಅವರೆಲ್ಲರೂ ಒಂದು ಹಂತಕ್ಕೆ ಕ್ಲೋಸ್ ಮಾಡುವಂಥ ಪ್ರಯತ್ನನ ಸಿ ಟಿ ರವಿ ಆಗಲಿ, ಬಿ ಜೆ ಪಿಯವರಾಗಲಿ, ಜನತಾದಳದವರಾಗಲಿ ಪ್ರಯತ್ನ ಮಾಡಿದ್ದಾರೆ. ಅವ್ರು ಪ್ರಯತ್ನನೇ ಮಾಡಿಲ್ಲ ಕ್ಲೋಸ್ ಮಾಡೋದಕ್ಕೆ, ಮುಂದುವರ್ಸುವಂಥ ಪ್ರಯತ್ನ ಅವರೇ ಮಾಡ್ತಾಯಿದ್ದಾರೆ.
ಅಂದ್ರೆ ಸರ್ಕಾರಕ್ಕೆ ಬ್ಯಾಡ್ ನೇಮ್ ತರಬೇಕು ಅಂತ ಮುಂದುವರ್ಸ್ತಾ ಇದ್ದಾರೆ ಸರ್.
ಏನೇನಾದ್ರು ಕನ್ಫ್ಯೂಷನ್ ಕ್ರಿಯೆ ಅದು ಮೊದಲಿಂದ ಪ್ರಾರಂಭ ಮಾಡ್ಕೊಂಬಂದಿರೋದೇ ಇದಲ್ವ. ಅವರು ಇಲ್ಲದೇ ಇರೋದನ್ನೇ ವಿಚಾರನೇ ಹೇಳ್ಕೊಂಡು ಬರ್ತಾ ಇದ್ದಾರೆ. ಗ್ಯಾರಂಟಿ ಸ್ಟಾರ್ಟ್ ಗೌರ್ಮೆಂಟ್ ಯಾವತ್ತು ಫಾರಮ್ ಆಯಿತು ಇಲ್ಲಿವರೆಗೆ ಒಂದಲ್ಲ ಒಂದು ಇಶ್ಯೂನ.